Samrat ಟಿವಿಗೆ ಸ್ವಾಗತ. ನಾನು ಶ್ರೀರಕ್ಷಾ ಹಿರೇಮಠ. ರಾಜ್ಯ ರಾಜಕೀಯದಲ್ಲಿ ಮತ್ತೆ ಕುರ್ಚಿ ಕದನ ಕಾಳಗ ಮಳೆ ಕಾವೇರಿದೆ. ಹೈಕಮಾಂಡ್ ಎರಡೂವರೆ ವರ್ಷದ ಅಧಿಕಾರ ಸೂತ್ರವನ್ನ ಜಾರಿಗೊಳಿಸುವ ಗೋಜಿಗೆ ಹೋಗದೇ ಇದ್ರೂ ಕೂಡ ಸಿಎಂ ಸಿದ್ದರಾಮಯ್ಯ ಕುರ್ಚಿ ಬಿಡಲು ಕ್ಷಣವೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇತ್ತ ಡಿಸಿಎಂ ಡಿಕೆ ಶಿವಕುಮಾರ್ ತೆರೆಮರೆಯಲ್ಲಿ ರಣತಂತ್ರವನ್ನ ಜೋಡಿಸ್ತಾ ಹೊಸದೊಂದು ಚಲನವಲನಕ್ಕೆ ವೇದಿಕೆ ಸಜ್ಜು ಮಾಡ್ತಾ ಇದ್ದಾರೆ. ರಾಜ್ಯ ರಾಜಕೀಯದಲ್ಲಿ ಮತ್ತೆ ಯಾರು ಮುಂದಿನ ನಾಯಕ ಅನ್ನೋ ಕುತೂಹಲ ಪರಾಕಾಷ್ಠೆ ತಲುಪಿದೆ. ಇದರ ನಡುವೆ ಡಿಕೆಶಿ ಅವರು ಖರ್ಗೆ ಬೆಂಗಳೂರಿಗೆ ಬಂದ್ರು ಅವರನ್ನ ಭೇಟಿಯಾಗದೆ ಮತ್ತೊಂದು ಬಲಿಷ್ಠರನ್ನ ಭೇಟಿಯಾಗಿ ಕುತೂಹಲವನ್ನ ಮೂಡಿಸಿದ್ದಾರೆ. ಹಾಗಿದ್ರೆ ಡಿಕೆ ಭೇಟಿಯಾಗಿದ್ದು ಯಾರನ್ನ, ಏನದು ಹೊಸ ತಂತ್ರ? ಇಲ್ಲಿದೆ ಇದರ ಸಂಪೂರ್ಣ ವರದಿ. ಎರಡೂವರೆ ವರ್ಷಗಳ ಅಧಿಕಾರ ಸೂತ್ರವನ್ನ ಹೈಕಮಾಂಡ್ ಲಾಗು ಮಾಡುವ ಗೋಜಿಗೆ ಹೋಗ್ತಾ ಇಲ್ಲ. ಇನ್ನು ಇತ್ತ ಕುರ್ಚಿ ಬಿಡದ ಚಂದಕ ಮಲ್ಲ ಸಿದ್ದರಾಮಯ್ಯ ಅವರು ಮಾತ್ರ ಜಪ್ಪಯ್ಯ ಅಂತಿಲ್ಲ. ಇತ್ತ ಸಿಎಂ ಕುರ್ಚಿಗೆ ಪಟ್ಟು ಹಿಡಿದಿರುವ ಡಿಸಿಎಂ ಡಿಕೆಶಿ ತೆರೆಮರೆಯಲ್ಲಿ ದಾಳ ಉರುಳಿಸ್ತಾ ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ. ರಾಜ್ಯ ಆಡಳಿತ ರೂಢಿ ಪಡಸಾಲೆಯಲ್ಲಿ ಅಧಿಕಾರ ಮೇಲಾಟ ನಡೀತಾ ಇದೆ. ಸಂಗ್ರಾಮಕ್ಕೆ ವಿರಾಮ ಯಾವಾಗ ಬೀಳುತ್ತೆ ಅನ್ನೋದು ಸದ್ಯದ ಕುತೂಹಲ ಮತ್ತಷ್ಟು ಕೆರಳಿದೆ. ಇನ್ನು ಸಿಎಂ ಸಿದ್ದು ಎದುರು ಪಟ್ಟದಾಟ ನಡುವೆ ಡಿಸಿಎಂ ಡಿಕೆ ಶಿವಕುಮಾರ್ ಹೊಸ ದಾಳವನ್ನ ಉರುಳಿಸ್ತಾ ಇದ್ದಾರೆ. ಹೈಕಮಾಂಡ್ಗೆ ಆಪ್ತರಾಗಿರುವಂತಹ ಸಚಿವ ಜಾರ್ಜ್ ಮನೆಗೆ ಭೇಟಿ ನೀಡಿ ರಹಸ್ಯ ಚರ್ಚೆಯನ್ನ ನಡೆಸಿದ್ದಾರೆ. ನಾಯಕತ್ವ ಫೈಟ್ನಲ್ಲಿ ನಮಗೆ ಬೆಂಬಲ ನೀಡುವಂತೆ ಕೋರಿದ್ದಾರೆ ಅಂತ ಮಾಹಿತಿ ಲಭ್ಯವಾಗ್ತಿದೆ. ಇನ್ನು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬೆಂಗಳೂರಿಗೆ ಬಂದರೂ ಸಹ ಡಿಸಿಎಂ ಡಿಕೆಶಿ ಅವರನ್ನ ಭೇಟಿಯಾಗಿಲ್ಲ. ತಮ್ಮ ನಿವಾಸದಿಂದ ನೂರು ಮೀಟರ್ ಅಂತರದಲ್ಲಿ ಖರ್ಗೆ ಮನೆ ಇದ್ರೂ ಕೂಡ ಡಿಸಿಎಂ ಅತ್ತ ತಲೆಯೂ ಹಾಕಿ ಮಲಗಿಲ್ಲ. ಆದ್ರೀಗ ಖರ್ಗೆಯನ್ನ ಭೇಟಿಯಾದ ಕೆಜಿ ಜಾರ್ಜ್ ನಿವಾಸಕ್ಕೆ ಡಿಸಿಎಂ ಡಿಕೆಶಿ ದಿಢೀರ್ ಭೇಟಿ ನೀಡಿ ಮಾತುಕತೆ ನಡೆಸಿರೋದು ಹಲವು ಲೆಕ್ಕಾಚಾರಗಳಿಗೆ ಪುಷ್ಟಿ ನೀಡಿದೆ. ಇಷ್ಟು ದಿನ ಕುರ್ಚಿ ಕದನದ ಕಿಚ್ಚಿನಲ್ಲಿ ತೆರೆಮರೆಯಲ್ಲಿ ಇದ್ದ ಸಚಿವ ಕೆಜಿ ಜಾರ್ಜ್ ಸದ್ಯ ಮುನ್ನೆಲೆಗೆ ಬಂದಿದ್ದಾರೆ. ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ನಿವಾಸಕ್ಕೆ ತೆರಳಿದ ಇವರು ಮಾತುಕತೆಯನ್ನ ನಡೆಸಿಕೊಂಡು ಬಂದಿದ್ರು. ರಾಜ್ಯಕ್ಕೆ ಬಂದಿದ್ದ ಎಐಸಿಸಿ ಅಧ್ಯಕ್ಷರು ದೆಹಲಿಗೆ ಪ್ರಯಾಣ ಬೆಳೆಸುತ್ತಿದ್ದಂತೆಯೇ ಡಿಸಿಎಂ ಡಿಕೆ ಶಿವಕುಮಾರ್ ಸಚಿವ ಕೆಜಿ ಜಾರ್ಜ್ ನಿವಾಸಕ್ಕೆ ತೆರಳಿ ಮಾತುಕತೆಯನ್ನ ನಡೆಸಿದ್ದಾರೆ.
ಸಚಿವ ಕೆಜಿ ಜಾರ್ಜ್ ಹೈಕಮಾಂಡ್ ನಾಯಕರಿಗೆ ತೀರಾ ಹತ್ತಿರವಾಗಿದ್ದಾರೆ. ಹೈಕಮಾಂಡ್ಗೆ ಆಪ್ತರಾಗಿರುವಂತಹ ಸಚಿವ ಈಗ ಇವರ ನಿವಾಸಕ್ಕೆ ಭೇಟಿ ನೀಡಿದ್ದ ಡಿಸಿಎಂ ಡಿಕೆ ಶಿವಕುಮಾರ್ ಒಂದು ಗಂಟೆಗಳ ಕಾಲ ಸುದೀರ್ಘವಾಗಿ ಅವರೊಂದಿಗೆ ಚರ್ಚೆಯನ್ನ ನಡೆಸಿದ್ದಾರೆ. ಈ ವೇಳೆ ಪವರ್ ಫೈಟ್ನಲ್ಲಿ ತಮ್ಮ ಬೆಂಬಲಕ್ಕೆ ನಿಲ್ಲುವಂತೆ ಜಾರ್ಜ್ಗೆ ಡಿಕೆ ಶಿವಕುಮಾರ್ ಮನವಿಯನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಿನ್ನೆ ಮಧ್ಯಾಹ್ನ ಎಐಸಿಸಿ ಅಧ್ಯಕ್ಷ ಖರ್ಗೆ ಭೇಟಿಯಾಗಿದ್ದ ಸಚಿವ ಕೆಜಿ ಜಾರ್ಜ್ ಮಾತುಕತೆ ನಡೆಸಿದ್ರು. ಇದಕ್ಕೂ ಮೊದಲು ಸಿಎಂ ಸಿದ್ದರಾಮಯ್ಯ ಅವರ ಜೊತೆಗೂ ಸಚಿವ ಜಾರ್ಜ್ ಮಾತುಕತೆಯನ್ನ ನಡೆಸಿದ್ರು. ಹಾಗಾಗಿ ಈಗ ಡಿಸಿಎಂ ಡಿಕೆ ಶಿವಕುಮಾರ್ ಜಾರ್ಜ್ ಅನ್ನ ಭೇಟಿ ನೀಡಿರೋದು ಮತ್ತಷ್ಟು ಕುತೂಹಲವನ್ನ ಮೂಡಿಸಿದೆ. ಬೆಂಬಲಿಗರು ಜೊತೆಗಿದ್ದು ಜನ ಬಯಸುವವರಿಗೆ ನಾನೇ ಮುಖ್ಯಮಂತ್ರಿ ಅನ್ನೋದು ಸಿಎಂ ಸಿದ್ದರಾಮಯ್ಯನವರ ನಡೆನುಡಿ. ಇತ್ತ ಸುರಕ್ಷಿತ ಆಟ ಆಡ್ತಿರೋ ಡಿಕೆಶಿ ತಮ್ಮ ಕೆಲಸಕ್ಕೆ ಪ್ರತಿಫಲ ಯಾವಾಗ ಕೊಡ್ತೀರಿ ಅಂತ ಕೇಳ್ತಾ ಇದ್ದಾರೆ. ಹೀಗಾಗಿ ಕಾಂಗ್ರೆಸ್ನಲ್ಲಿ ಸಂಧಾನವೋ ಸಂಗ್ರಾಮವೋ ಎಂಬುವಂತಹ ಕುತೂಹಲ ಈಗ ಮೂಡ್ತಾ ಇದೆ. ಇನ್ನು ಜಾರ್ಜ್ ಭೇಟಿಯೂ ಕೂಡ ಮತ್ತಷ್ಟು ಕುತೂಹಲವನ್ನ ಕೆರಳಿಸಿದೆ. ಕಾದ್ ನೋಡೋಣ ಮುಂದೇನಾಗಲಿದೆ.
ಒಟ್ಟಾರೆ ಬೆಂಬಲಿಗರು ಜೊತೆಯಾಗಿದ್ದಾರೆ. ಜನ ಬಯಸುವವರೆಗೂ ನಾನೇ ಮುಖ್ಯಮಂತ್ರಿ ಎಂಬುದು ಸಿಎಂ ಸಿದ್ದರಾಮಯ್ಯ ಅವರ ಸ್ಪಷ್ಟ ನಿಲುವು. ಇತ್ತ ಡಿಕೆಶಿ ಪಕ್ಷಕ್ಕೆ ನಾನು ಮಾಡಿದ ಕೆಲಸಕ್ಕೆ ಪ್ರತಿಫಲ ಯಾವಾಗ ಎಂದು ಮೌನದೊಳಗೆ ಪ್ರಶ್ನೆಯನ್ನ ಎತ್ತುತ್ತಾ ಇದ್ದಾರೆ. ಇದರಿಂದ ಕಾಂಗ್ರೆಸ್ನಲ್ಲಿ ಸಂಧಾನ ನಡೆಯುತ್ತದೆಯಾ ಅಥವಾ ಸಂಗ್ರಾಮ ಶುರುವಾಗುತ್ತಿದೆಯಾ ಎಂಬ ದೊಡ್ಡ ರಾಜಕೀಯ ಕಾರ್ಮೋಡ ಈಗ ರಾಜ್ಯವನ್ನ ಆವರಿಸಿದೆ. ಕಾದ್ ನೋಡೋಣ ಯಾವಾಗ ಕೈಯಲ್ಲಿ ಆವರಿಸಿದ ಮೋಡ ಕರಗಿ ಮಳೆ ಸುರಿದು ಕ್ಲಿಯರ್ ಆಗುತ್ತೆ ಎಂಬುದನ್ನ.